ಮೀಟ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಇದು ಎರಡನೇ ಎರಡನೇ ವರ್ಷ ಮೀಟ್ ಇದು. ಎರಡನೇ ವರ್ಷ ಮೀಟ್ ಮಾಡ್ತಾ ಇದ್ದೀವಿ ನಾವು.
ಕೊಟ್ಟಿಲ್ಲ.
We request all your kind cooperation to see this message reaches to the uh, each and every alumnus of our S J P Institute who are in lakhs. As of now, two thousand five hundred members intake is
ಸಂಘದ ಉದ್ದೇಶ ಬಂದು ಹಳೆ ವಿದ್ಯಾರ್ಥಿಗಳು ಸಾಮಾಜಿಕವಾಗಿ ಏನೇನ್ ಸಾಧನೆ ಮಾಡಿದ್ದಾರೆ, ಅವರು ತಿರ್ಗಾ ಸ್ವಲ್ಪ ನಮ್ಮ ಕಾಲೇಜ್ಗೆ ಏನಾರ ವಾಪಸ್ ಕೊಡ್ಲಿಕ್ಕಾಗತ್ತಾ ಅಂತ ಒಂದು ಇಟ್ಕೊಂಡು ಉದ್ದೇಶ ಇಟ್ಕೊಂಡು, ಅದರಿಂದ ಈಗಿನ ವಿದ್ಯಾರ್ಥಿಗಳಿಗೆ, ನಾವು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ನಮಗೆ ತುಂಬಾನೇ ಅವಕಾಶಗಳು ಕಡಿಮೆ ಇತ್ತು, ತುಂಬಾ ಕಷ್ಟ ಇತ್ತು. ಬಹುಶಃ ನಿಮಗೂ ಗೊತ್ತಿರುತ್ತೆ ಒಂದು ಓದಾದ್ಮೇಲೆ ನಮ್ಗೆ ಏನ್ ಮುಂದಿನ ಜೀವನ ಅಂತ. ಸೊ ಅವ್ರಿಗೂ ಸ್ವಲ್ಪ ಅನುಕೂಲ ಆಗ್ಲಿ, ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಬರ್ಲಿ ಅಂತ ಈ ನಾವು ಕೂಟ ನಡೆಸ್ತಾ ಇರೋದು. ಅದರಲ್ಲಿ ಬಹಳ ಹೆಚ್ಚಿನ ಇನ್ನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ ನಮ್ಮ ಈಗಿನ present electronic media, print media, All India Radio, ನೀವು ಯಾವುದೇ ಒಂದು ರಂಗದಲ್ಲಿ ಹೇಳಿ ಅಲ್ಲಿ ನಮ್ಮ ಎಸ್ ಜೆ ಪಿ ಸ್ಟೂಡೆಂಟ್ಸ್ ಇದ್ದಾರೆ. ಇದು ನಿಮಗೂ ತುಂಬಾ ಹೆಮ್ಮೆ ವಿಷಯ, ನಮಗೂ ತುಂಬಾ ಹೆಮ್ಮೆ ವಿಷಯ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇಡೀ ನಮ್ಮ ಇಂಡಿಯಾದಲ್ಲಿ ಯಾವುದೇ ಇಂಜಿನಿಯರಿಂಗ್ ಕ್ಷೇತ್ರ ಇರ್ಬೋದು, ಅದರಲ್ಲಿ ನಮ್ಮ ಕಾಲೇಜಿನ ಒಂದು ವಿದ್ಯಾರ್ಥಿ ಇದ್ದೇ ಇರ್ತಾರೆ. ಸೊ ನಮ್ಮಲ್ಲಿ ಸಾಧನೆ ಮಾಡಿದಂತ ಬಹಳ ದೊಡ್ಡ ದೊಡ್ಡ ಹೆಸರುಗಳಿದಾವೆ. ಅವ್ರನ್ನು ನಾವು ಸಂಪರ್ಕ ಮಾಡಿದ್ವಿ, ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅದರಲ್ಲಿ ಫಾರ್ ಎಕ್ಸಾಂಪಲ್ ಒಂದು ನಮ್ಮ ಉದಯನಾಥ್ ಆ, ನಾಯಕ್ ಅಂದ್ಬಿಟ್ಟು ಮಹಾರಾಷ್ಟ್ರ ಡಿ ಡಿ ಮುಖ್ಯಸ್ಥರು, ಅವ್ರು ರಿಟೈರ್ ಆಗಿ ಹತ್ತು ವರ್ಷ ಆಗಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಮತ್ತೆ ಮಾಲ್ಡೀವ್ಸ್ ಈ ನಾಲ್ಕನೇ ತಾರೀಕು ನಾವು ನಡೆಸ್ತಾ ಇರುವಂತ ಎಲ್ಲ ಕೂಟಕ್ಕೆ ಯಾರ್ಯಾರು ನಮ್ಮ ಎಸ್ ಜೆ ಪಿ ಓದಂತ ಹಳೆ ವಿದ್ಯಾರ್ಥಿಗಳಿದ್ದೀರಾ ಅವರೆಲ್ಲರೂ ಬನ್ನಿ ಸೇರಿ ಅಂತ ಹೇಳೋದಕ್ಕೆ ನಿಮ್ ಮೂಲಕ ನಾನು ಕೋರ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಇನ್ನೊಂದು ಹೇಳಲೇಬೇಕು, ಅದು ನೀವೆಲ್ಲ ಮಾಧ್ಯಮ ಇದ್ರು ಕೂಡ ತುಂಬಾ ಗ- ಗೌರವದಿಂದ ಹೇಳ್ಕೊಳ್ಳುವಂತ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿವರೆಗೂ ದಾದಾ ಫಾಲ್ಕೆ ಅವಾರ್ಡ್ ನಮ್ಮ ದೇಶಕ್ಕೆ ಬಂದಿರೋದು ಹ- ನಮ್ಮ ಕಾಲೇಜಿನ ವಿದ್ಯಾರ್ಥಿಗೆ ಬಂದಿದೆ.
Palki.
ಅವರೇ ಮೂರ್ತಿ, ಸಿ ಕೆ ಮೂರ್ತಿ, ನಿಮ್ಗೆಲ್ಲ ಗೊತ್ತಿರುತ್ತೆ. ಸತ್ಯಜಿತ್ ರಾಯ್ ಅವ್ರ ಹತ್ರ ಫೋಟೋಗ್ರಾಫರ್ ಆಗಿದ್ರು. ನೀವು ಯಾವುದೇ ಟಾಪ್ ನಾಚ್ ಹಿಂದಿ ಫಿಲ್ಮ್ ಹೇಳಿದ್ರಿ ಹಳೆ ಕಾಲದಲ್ಲಿ, ಅದಕ್ಕೆ ಅವರೇ ಫೋಟೋಗ್ರಾಫರ್ ಇದು. ಈಗ ಸದ್ಯಕ್ಕೆ ನಮ್ಮ ಬರ್ತಾ ಇದ್ದಾರೆ, ಮಾಲ್ಡೀವ್ಸ್ ಇಂದ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬರ್ತಾ ಇದ್ದಾರೆ. ಬಹುಶಃ ನಮ್ಮ ಆ, ಮುಖ್ಯಮಂತ್ರಿ ಆ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆದ ಗೋವಿಂದರಾಜ್ ಅವರು ಬಹುಶಃ ಬ- ಬರುವಂತ ಸಾಧ್ಯತೆಗಳಿದ್ದಾವೆ.
Electronic city minister.
ಅದು ಬಿಟ್ಟು ನಮ್ಮ ಫೀಲ್ಡ್ ಅಲ್ಲಿ ಮತ್ತೆ ಇನ್ನೊಂದು ಬಿ ಎಸ್ ಎನ್ ಎಲ್ ಯಾರ್ಯಾರು ಯೂಸ್ ಮಾಡಿದ್ರು ನಿಮ್ಗೆಲ್ಲ ಗೊತ್ತಿರುತ್ತೆ. ಸೆಂಟ್ರಿಕ್ಸ್ ಅಂತ ನಾವು ಒಂದು ಯೂಸ್ ಮಾಡ್ತಿದ್ವಿ, ಕಗ್ ಅಂದ್ಬಿಟ್ಟು ಟೆಲಿಫೋನ್ ಬಿಲ್ ಇಲ್ದಿರ ಇದು ಮಾಡೋದಕ್ಕೆ. ಅವರು ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿ. ಆ ಪರ್ಟಿಕ್ಯುಲರ್ ಇದನ್ನ ನಾವ್ ಇವಾಗ ಏನು ವಿಡಿಯೋ ಕಾಲಿಂಗ್ ಮಾಡ್ತೀವಿ, ಅದರ ತಾಯಿ ಅದು ಸೆಂಟ್ರಿಕ್ಸ್ ಅಂತ ಹೇಳೋದು. ಈ ತಂತ್ರಜ್ಞಾನನ ಕಂಡುಹಿಡಿದು ಕೂಡ ನಮ್ಮ ಆ, ವ್ಯ- ಶಾ- ಕಾಲೇಜಿನ ವಿದ್ಯಾರ್ಥಿ ರಘುವೀರ್ ಅಂತ, ಅವರು ಡಿ ವೈ ಎಸ್ ಪಿ ಆಗಿ ರಿಟೈರ್ ಆಗಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಈ ರೀತಿ ಆ ಒಂದೊಂದು ಫೀಲ್ಡ್ ಅಲ್ಲಿ ಸ್ಪೆಷಲೈಸ್ಡ್ ಯಾರ್ಯಾರು ಏನೇನ್ ಸಾಧನೆ. ಮತ್ತೆ ಇನ್ನೊಂದು ಬರೀ ಹಳಬ್ರು ಮಾತ್ರ ಹೇಳ್ತಾ ಇದೀನಿ ಅಂತಲ್ಲ, ಈಗ ಕರೆಂಟ್ ನಲ್ಲಿರುವಂತವ್ರು ಪ್ರಹ್ಲಾದ್ ಅಂತ ನಮ್ಮ B B M P chief engineer ಆಗಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಮತ್ತೆ ತೆನ್ಮಾರನ್ ಅಂದ್ಬಿಟ್ಟು ನಮ್ಮ ಈಗಿನ ಮೆಟ್ರೋ, ನಮ್ಮ ಹೆಮ್ಮೆ ಮೆಟ್ರೋಗೆ ಚೀಫ್ ಟೆಕ್ನಿಕಲ್ ಆಫೀಸರ್ ಇಂಜಿನಿಯರ್ ಆಗಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಈ ರೀತಿ ಬಹಳ ಸುಮಾರು ಜನ ಬರ್ತಾ ಇದ್ದಾರೆ. ಇವ್ರಿಗೆಲ್ಲ ಸನ್ಮಾನ ಸತ್ಕಾರ ಇರ್ತದೆ, ಜೊತೆಲಿ ಹಲವಾರು ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಇರುತ್ತೆ. ಆ, ಮತ್ತೆ ನಮ್ಮ ಕಾಲೇಜಿನ ಪ್ರೆಸ್ ಪ್ರೆಸೆಂಟ್ ಪ್ರಿನ್ಸಿಪಲ್ರು ಮತ್ತೆ ಎಲ್ಲ ಲೆಕ್ಚರರ್ಸು, ಪ್ರೊಫೆಸರ್ ಇವರಿಗೆಲ್ಲ ಕರೀತೀವಿ. ಅದ್ರಲ್ಲಿ ಒಂದು ಈ ಇಬ್ಬರು ಜನ.